ಕನಕಪುರ ಸುಧಾರಿತ ದ್ವಿತಳಿ ರೇಷ್ಮೆಗೂಡನ್ನು ಅಂದರೆ CSR ರೇಷ್ಮೆಗೂಡನ್ನು ನಮ್ಮ ರೈತ ಬಾಂಧವರು ಬೆಳೆಯುವ ಮೂಲಕ ತಮ್ಮ ಜೀವನ ಮಟ್ಟವನ್ನು ಚೈತನ್ಯದಾಯಕವಾಗಿ ಮಾಡಿಕೊಳ್ಳಬಹುದಾಗಿದೆ ಎಂದು ಪ್ರಗತಿಪರ ರೈತರು ಹಾಗೂ ಕಿರಣಗೆರೆ ರೇಷ್ಮೆ ಮೊಟ್ಟೆ ಉತ್ಪಾದನಾ ಸಂಸ್ಥೆಯ ಸಂಸ್ಥಾಪಕರಾದ ಜಗದೀಶ್ ಹೇಳಿದ್ದಾರೆ. ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದಲ್ಲಿ ರೇಷ್ಮೆ ಬೆಳೆಗಾರರಿಗೆ ತರಬೇತಿ ನೀಡಿ ಅವರು ಮಾತನಾಡಿದರು. 1990ರ ದಶಕದಲ್ಲಿ CSR ತಳಿಗಳನ್ನು ನೂತನವಾಗಿ ಭಾರತದಲ್ಲಿ ಪರಿಚಯಿಸಲಾಯಿತು. ಅಂದಿನಿಂದ ಇಂದಿನವರೆಗೆ ಸಾಕಷ್ಟು CSR ತಳಿಗಳಲ್ಲಿ ಬದಲಾವಣೆಯನ್ನು ಸಂಶೋಧಕರು ಮಾಡಿದ್ದಾರೆ. ಈಗ ನಮ್ಮ ರೈತರು ಬಿಳಿ ಹೈಬ್ರಿಡ್ ರೇಷ್ಮೆ ಗೂಡನ್ನು ಬೆಳೆಯುತ್ತಿದ್ದಾರೆ. ಈ ಬಿಳಿ ರೇಷ್ಮೆ ಗೂಡಿನ ಹುಳಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ತಡೆಗಟ್ಟುವ ಶಕ್ತಿ ಹೆಚ್ಚಾಗಿದೆ. ಇಂತಹ ರೇಷ್ಮೆ ಗೂಡನ್ನು ಆಯ್ಕೆ ಮಾಡಿಕೊಂಡು ರೈತರಿಗೆ ಹೆಚ್ಚಿನ ಬೆಲೆ ಕೊಟ್ಟು, ಅಂದರೆ ಕೆಜಿ ಸುಧಾರಿತ ರೇಷ್ಮೆಗೂಡಿಗೆ ಈಗಿನ ಬೆಲೆ 1600 ರೂಪಾಯಿ ಇದ್ದು, ಕೊಟ್ಟು ಖರೀದಿ ಮಾಡಲಾಗುತ್ತದೆ ಎಂದಿದ್ದಾರೆ. ಇಂತಹ ಬಿತ್ತನೆ CSR ರೇಷ್ಮೆಗೂಡನ್ನು ರೇಷ್ಮೆ ಮೊಟ್ಟೆ ತಯಾರಕರು ತಂದು ಮೊಟ್ಟೆ ಉತ್ಪಾದನೆಯನ್ನು ಮಾಡುತ್ತಾರೆ. ಚಾಕಿ ಸಾಕಾಣಿಕೆ ಕೇಂದ್ರದಲ್ಲಿ ಸ್ವಚ್ಛತೆಯ ಜೊತೆಗೆ ಉಷ್ಣಾಂಶ ಹಾಗೂ ಶೈತ್ಯಾಂಶವನ್ನು ಕಾಪಾಡಿ ಬಿತ್ತನೆ ಗೂಡಿನ ಚಿಟ್ಟೆಯಿಂದ ಮೊಟ್ಟೆಯನ್ನು ಉತ್ಪಾದನೆ ಮಾಡುತ್ತಾರೆ. ಇದೇ ರೀತಿ ರೈತರಿಗೆ ಕಿರಣಗೆರೆ ರೇಷ್ಮೆ ಮೊಟ್ಟೆ ತಯಾರಿಕಾ ಸಂಸ್ಥೆಯಲ್ಲಿ ರೈತ ಬಾಂಧವರಿಗೆ ರೇಷ್ಮೆ ಹುಳು ಸಾಕಾಣಿಕೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಗಳನ್ನು ಬಿಟ್ಟರೆ ಉಳಿದಂಥ ಪ್ರದೇಶದಲ್ಲಿ ವಾಣಿಜ್ಯವಾಗಿ ಬೆಳೀತಕ್ಕಂತಹ ಈ ಹೈಬ್ರಿಡ್ ತಳಿಗಳನ್ನು ನಾವು ಸಾಕ್ತೀವಿ. ಇದು ಹೈಬ್ರಿಡ್ ತಳಿ. ಇದರಲ್ಲಿ ಹೆಚ್ಚು ರೇಷ್ಮೆ ಇರ್ತದೆ. ನಮ್ಮ ಮಿಶ್ರ ತಳಿಗಳಿಗಿಂತ ಇದು ಹೆಚ್ಚು ರೇಷ್ಮೆ ಇರ್ತದೆ. ಉದಾಹರಣೆಗೆ ಮಿಶ್ರ ತಳಿ 7.5ರಿಂದ 8.5 ಕೆಜಿಗೆ 1 ಕೆಜಿ ರೇಷ್ಮೆ ಬಂದರೆ, ಇದರಲ್ಲಿ 6ರಿಂದ 6.5 ಕೆಜಿಗೆ 1 ಕೆಜಿ ರೇಷ್ಮೆ.
ಅಲ್ಲಿಗೆ 1 ಕೆಜಿ ನಮ್ಗೆ ಉಳಿತಾಯ ಆಗುತ್ತೆ.
ಉಳಿತಾಯ ಆಗುತ್ತೆ, ಏಕೆಂದರೆ ಹೆಚ್ಚು ರೇಷ್ಮೆ ಇರುತ್ತೆ.
ರೇಷ್ಮೆ ಉತ್ಪಾದನೆ ಆಗುತ್ತೆ.
ಇದಕ್ಕೆ ನಮ್ಮ ಮಿಶ್ರ ತಳಿಗಿಂತ 50 ರೂಪಾಯಿಂದ 150 ರೂಪಾಯಿ ತನಕ ಜಾಸ್ತಿ ಆಗುತ್ತೆ.
ರೇಟು ಜಾಸ್ತಿ ಇರುತ್ತೆ.
ಮಾರ್ಕೆಟ್ ಚೆನ್ನಾಗಿದೆ. ಈಗ ಸೂರ್ಯ
ಇದು ಯಾವ ದೇಶದ್ದು ತಳಿ ಸರ್ ಇದು?
ಇದು ಮೂಲತಃ ಈ ಕೋಳಿ ಮೊಟ್ಟೆ ಆಕಾರದಲ್ಲಿರ್ತಕ್ಕಂಥ ಗೂಡುಗಳೆಲ್ಲ ಚೈನಾ ದೇಶ. ಡಂಬಲ್ ಶೇಪ್ ಇರ್ತಕ್ಕಂತಹ ಗೂಡುಗಳು ಸಾಮಾನ್ಯವಾಗಿ ಜಪಾನ್ನಿಂದ ಬಂದಿರತಕ್ಕಂಥದ್ದು. ಎಲ್ಲ ತುಂಬ ವರ್ಷಗಳ ಹಿಂದೆ ನಾವು ನಮ್ಮ ವಿಜ್ಞಾನಿಗಳು, ನಮ್ಮ ರೇಷ್ಮೆ ಇಲಾಖೆ, ಕೇಂದ್ರ ರೇಷ್ಮೆ ಸಂಶೋಧನಾ ಕೇಂದ್ರ ಇವೆಲ್ಲ ಗೂಡುಗಳನ್ನು, ತಳಿಗಳನ್ನ ತರಿಸ್ಕೊಂಡು ಅಭಿವೃದ್ಧಿಪಡಿಸಿ ಇದನ್ನು ಬಿಡುಗಡೆ ಮಾಡಿದ್ದಾರೆ. CSR ತಳಿಗಳು ಅಂತ ನಾವು ಕರಿತೀವಿ.
CSR ತಳಿಗಳು.
90ರ ದಶಕದಲ್ಲಿ ಇವೆಲ್ಲ ಬಿಡುಗಡೆ ಆಗಿದ್ದಾವೆ. ಅದಾದ ನಂತರ ಕೆಲವು ಅಭಿವೃದ್ಧಿಗಳನ್ನ ಬಳಸಿ ಈಗ ಹೈಬ್ರಿಡ್, ಇದು ಡಬಲ್ ಹೈಬ್ರಿಡ್. ಇದರಲ್ಲಿ ಎರಡು ತಳಿ, ಕೋಳಿ ಮೊಟ್ಟೆ ಆಕಾರದ ಎರಡು ತಳಿ ಸೇರಿಕೊಂಡಿದೆ. ಇದರಲ್ಲಿ ಡಬಲ್ ಶೇಪ್ ಇರ್ತಕ್ಕಂಥ ಎರಡು ತಳಿ ಸೇರಿಕೊಂಡಿದೆ. ಆವಾಗ ಬಿತ್ತನೆ ಪ್ರದೇಶದಲ್ಲಿ ಬಿತ್ತನೆ ರೈತರುಗಳು ಇದನ್ನು ಸುಲಭವಾಗಿ ಬೆಳಿಬೋದು. ಇದನ್ನ ರೇಷ್ಮೆ ಮೊಟ್ಟೆ ಉತ್ಪಾದಕರು ಎರಡೂ ತಳಿಗಳನ್ನು ತೆಗೆದುಕೊಂಡು ಬಂದು ಸಂಕರಗೊಳಿಸಿ ಈ ರೀತಿಯ CSR hybrid, double hybrid ಮೊಟ್ಟೆಗಳನ್ನ ತಯಾರು ಮಾಡ್ತಾರೆ.
ಡಬಲ್ ಹೈಬ್ರಿಡ್.
ಅವ್ರ ಹತ್ರ ನಾವು ಮೊಟ್ಟೆಗಳನ್ನ ತಗೊಂಡು ಬಂದು ನಾವು ನಮ್ಮ ಚಾಕಿ ಸಾಕಾಣಿಕೆ ಕೇಂದ್ರದಲ್ಲಿ ಇದನ್ನು ಪರಿಪಾಕಾಣಿಕೆ ಮಾಡಿ, ಚಾಕಿ ಮಾಡಿ, ಗುಣಮಟ್ಟ ಸೊಪ್ಪು ಹಾಕಿ, ಉಷ್ಣಾಂಶ ಶೈತ್ಯಾಂಶ ಕಾಪಾಡಿ, ಸ್ವಚ್ಛತೆ ಕಾಪಾಡಿ ರೈತ ಬಾಂಧವರಿಗೆ ಇದನ್ನು ಎರಡನೇ ರೂಪದಲ್ಲಿ ವಿತರಣೆ ಮಾಡ್ತೀವಿ.
ಈಗ ನಮ್ಮ ಮಾಮೂಲಿ ರೇಷ್ಮೆ ಇದಕ್ಕೆ ಎಲ್ಲೋ ಬರುತ್ತಲ್ಲ, ಅದಕ್ಕೂ ಇದಕ್ಕೂ ರೇಟು ಮೊಟ್ಟೆಗೆ ಏನು ಡಿಫ್ರೆನ್ಸು, ರೇಟು ಡಿಫ್ರೆನ್ಸ್ ಇದೆಯಾ?
ಇದೆ ಇದೆ, ಸಾಕಷ್ಟು ವ್ಯತ್ಯಾಸಗಳು ಒಂದೊಂದು ಸಲ ಆಗುತ್ತೆ. ಅದು ಬೇಡಿಕೆಗೆ ಅನುಗುಣವಾಗಿ ಧಾರಣೆಗಳು ಫಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
CSR hybrid ತಳಿಗಳ ಮೊಟ್ಟೆಗಳು ಸಾಮಾನ್ಯವಾಗಿ 1000 ರೂಪಾಯಿಂದ 1300 ರೂಪಾಯಿ ತನಕ ಮಾರಾಟ ಆಗ್ತಾ ಇದೆ. ನಮ್ಮ ರೇಷ್ಮೆ ಇಲಾಖೆಯಲ್ಲಿ ಇದು ಮೊಟ್ಟೆ ಧಾರಣೆ 100 ಮೊಟ್ಟೆಗಳಿಗೆ 600 ರೂಪಾಯಿ.
600 ರೂಪಾಯಿ.
600 ರೂಪಾಯಿ ಇರ್ತದೆ ಇದ್ರದ್ದು ಮೊಟ್ಟೆ ಧಾರಣೆ.
100 ಮೊಟ್ಟೆಗೆ.
ಹಾಂ, ಖಾಸಗಿನಲ್ಲಿ 1000 ರೂಪಾಯಿಂದ 1300 ರೂಪಾಯಿ ತನಕ ಮಾರಾಟ ಆಗ್ತಾ ಇದೆ ಖಾಸಗಿ.
ಖಾಸಗಿಯಲ್ಲಿ.
ಅದಾದಮೇಲೆ ಮಿಶ್ರ ತಳಿ ಮೊಟ್ಟೆಗಳು ಅದು ಬೇಡಿಕೆಗೆ ಅನುಗುಣವಾಗಿ ಮೊಟ್ಟೆ ಧಾರಣೆ ಸುಮಾರು 600 ರೂಪಾಯಿಂದ ಹಿಡಿದು ಕಳೆದ ಬೇಸಿಗೆನಲ್ಲಿ, ಈ ಬೇಸಿಗೆ ಅಲ್ಲ, ಕಳೆದ ವರ್ಷ 2024 ಬೇಸಿಗೆನಲ್ಲಿ 2000 ರೂಪಾಯಿ ತನಕ 100 ಮೊಟ್ಟೆ ಧಾರಣೆ ಇತ್ತು.
2000 ರೂಪಾಯಿ.
2000 ರೂಪಾಯಿ ತನಕ. ಯಾಕೆಂತಂದರೆ ಆ ಬೇಸಿಗೆನಲ್ಲಿ ಈ ಶುದ್ಧ ತಳಿಗಳನ್ನ ಬೆಳೆಯೋದು ಭಾಳ ಕಷ್ಟ ಇದೆ. ಓಕೆ ಸ್ನೇಹಿತರೆ. ಪ್ರಕಾಶ್.